ಫೋಟೋ ನೀವು ಹೊಡೆದ್ರಾ? ಭಾರಿ ಮಜಾ ಅಣ್ಣ. ಚೇರಿಂಗ್ ಎಲ್ಲ ಇರ್ತೀನಿ, ಸುಮ್ಮನೆ ಹೊಡಿ ಫೋಟೋ ಅಣ್ಣ. ಈಗ ತಗೋಣ ಅಂತ
ಸಾಹೇಬ್ರನ್ನ ಕರ್ಕೊಂಡೇ ಬರ್ತೀನಿ ಆಯ್ತಾ? Don't worry.
Madam, ನೀವು ಕಮಿಟಿ ಮೆಂಬರ್, ನೀವು ನೀವೇ ಮುಂದಿರ್ಬೇಕು.
ಬೇಡ ಅಂತ.
ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬೇಳೂರ್ ಕಿ, ಗೋಪಾಲ್ ಕೃಷ್ಣ ಬೇಳೂರ್ ಕಿ, ಸಿದ್ದರಾಮಯ್ಯ ಕಿ, ಸಿದ್ದರಾಮಯ್ಯ ಕಿ, DK Shivakumar ಕಿ. ಗ್ಯಾರಂಟಿ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ.
ಆ ಉದ್ದೇಶಕ್ಕೋಸ್ಕರನೇ ಒಂದು ಮಹಿಳೆ ಅಂದ್ರೆ ಶಕ್ತಿ ಅಂತಕ್ಕಂಥದ್ದು. ಆ ಉದ್ದೇಶಕ್ಕೋಸ್ಕರನೇ ಈ ಒಂದು ಯೋಜನೆಗೆ ಶಕ್ತಿ ಅಂತ ಯೋಜನೆ ನಾಮಕರಣವನ್ನು ಮಾಡಿದ. ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು ಮತ್ತು ಬಸ್ ನಿಲ್ದಾಣಗಳು ಇವತ್ತು ಇಷ್ಟು ಕಿಕ್ಕಿರಿದ ಜನಗಳು ತುಂಬಿದಾರಂತಂದ್ರೆ ಅದು ಶಕ್ತಿ ಯೋಜನೆ ಅಂತ. ಈ ಒಂದು ಶಕ್ತಿ ಯೋಜನೆಯ ಜಾರಿಗೆ ಬಂದು ಕೇವಲ 2 ವರ್ಷ 1 ತಿಂಗಳು ಬರೇ 3 ದಿನ. ಈ 2 ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಬೆಳೆಸಿದಾರಂತ ಅಂದ್ರೆ ಅದು ಹೆಮ್ಮೆಯ ಸಂಗತಿ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕೆಂತಂದ್ರೆ 500 ಕೋಟಿ ಮಹಿಳೆಯರು ಇವತ್ತು ಉಚಿತವಾಗಿ ಪ್ರಯಾಣ ಬೆಳೆಸೋದಂದ್ರೆ ಸುಲಭದ ಮಾತಲ್ಲ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ
ವೈಭವಂ ತುಮುಲೇಶಶೇಖರಂ ಪ್ರಣವಮಯ ಸ್ವರೂಪೇಣ ಶಿವಸುತಂ ಮೇ ಪ್ರದಂ.
ಮಹತ್ವಾಕಾಂಕ್ಷ ಯೋಜನೆಯಾದಂತಹ ಶಕ್ತಿ ಯೋಜನೆಯು ಜೂನ್ 11ನೇ ತಾರೀಕು 23ರಿಂದ ಜಾರಿಗೆ ಬರುತ್ತದೆ. ಇದರಿಂದ ಇಲ್ಲಿಯವರೆಗೆ ಶಕ್ತಿ ಯೋಜನೆಯು ಯಾವುದೇ ಕುಂದುಕೊರತೆಗಳಿಲ್ಲದೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಈ ಯೋಜನೆ ಪ್ರಾರಂಭದಿಂದ ಇಲ್ಲಿಯವರೆಗೆ ನಿಗಮಗಳಲ್ಲಿ 4 ಕೋಟಿ ಮಹಿಳಾ ಪ್ರಯಾಣಿಕರು, 1,70,009 ಜನ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದಾರೆ. ಅದೇ ರೀತಿ ಶಿವಮೊಗ್ಗ ವಿಭಾಗದ ಸಾಗರ ಘಟಕದ ವ್ಯಾಪ್ತಿಯಲ್ಲಿ ಇದುವರೆಗೂ ಪ್ರತಿದಿನ ಸರಾಸರಿ 13,906 ಮಹಿಳಾ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದು, ಅದರ ಮೊತ್ತ ಸರಾಸರಿ 6,66,496 ರೂಪಾಯಿಗಳು ಆಗಿರುತ್ತದೆ. ಸಾಗರ, ಸೊರಬ, ಹೊಸನಗರ ಒಟ್ಟು 3 ತಾಲೂಕುಗಳ ವ್ಯಾಪ್ತಿಯಲ್ಲಿ ಸಾರಿಗೆಯನ್ನ ಕಾರ್ಯಾಚರಣೆ ಮಾಡಲಾಗ್ತಿದೆ. ಹೊಸದಾಗಿ ಅಂದ್ರೆ ಹೊಸ ಶೆಡ್ಯೂಲ್ಗಳಾಗಿ ಮಾನ್ಯ MLA ಸಾಹೇಬರು ಹಾಗೆ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಮಾರ್ಗದರ್ಶನದಂತೆ ಮಂಗಳೂರು, ಉಡುಪಿ, ಮಣಿಪಾಲ್ಗೆ ಸಾರ್ವಜನಿಕ ಹಾಗೂ ಆಸ್ಪತ್ರೆಗೆ ಹೋಗುವ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಸಾರಿಗೆ ಸೇವೆಯನ್ನ ಒದಗಿಸಲಾಗಿದೆ. ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿಯ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದ್ದು, ಈವರೆಗೆ ಒಟ್ಟು 500 ಕೋಟಿ ಮಹಿಳಾ ಪ್ರಯಾಣಿಕರು ಸಾರಿಗೆ ನಿಗಮಗಳ ಬಸ್ಸುಗಳಲ್ಲಿ ಪ್ರಯಾಣಿಸಿರುತ್ತಾರೆ. ಈ ಒಂದು ಯೋಜನೆ ಯಶಸ್ವಿಗೆ ಸಹಕರಿಸಿದಂತಹ ಸನ್ಮಾನ್ಯ MLA ಸಾಹೇಬರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಹಾಗೂ ಈ ಯೋಜನೆ ಯಶಸ್ವಿಗೆ ಕಾರಣೀಕರ್ತರಾದ ಸಂಸ್ಥೆಯ ಚಾಲಕ ಮತ್ತು ನಿರ್ವಾಹಕರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಹಿಳೆಯರು ಉಚಿತವಾಗಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಅಂದ್ರೆ ಇದೊಂದು ಸಾಮಾನ್ಯ ಯೋಜನೆ ಅಲ್ಲ. ಕೇವಲ ಒಂದು ತಾಲೂಕಿನಲ್ಲಿ ಒಂದು ದಿನಕ್ಕೆ 6 ಲಕ್ಷದಿಂದ 7 ಲಕ್ಷ ಟಿಕೆಟ್ ಪ್ರಯಾಣ ದರ. ಇಂಥ 276 ತಾಲೂಕುಗಳಲ್ಲಿ ನೀವು ಲೆಕ್ಕ ಹಾಕಿ ಕೇವಲ 500 ಕೋಟಿ ಅಂತ ಅಂದ್ರೆ ಬರೀ 10 ರೂಪಾಯಿ ಟಿಕೆಟ್ ಅನ್ನು ನಾವು ಕೌಂಟ್ ಮಾಡಿದ್ರೆ ಎಷ್ಟು ಸಾವಿರ ಕೋಟಿ ಆಯ್ತು. ಅದಕ್ಕಾಗಿ ಇಂಥ ಒಂದು ಯೋಜನೆ ಇವತ್ತು KSRTC ನಿಗಮಗಳು ಇವತ್ತು ಕಿಕ್ಕಿರಿದು ಸೇರಿದವು ಅಂತಂದ್ರೆ ಈ ಒಂದು ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಿಂದ ನಮ್ಮ ಇವತ್ತು KSRTC ಎಲ್ಲ ನಿಗಮಗಳಿಗೂ ಶಕ್ತಿ ಬಂದಿದೆ, ಮಹಿಳೆಯರಿಗೂ ಸಹ ಶಕ್ತಿ ಬಂದಿದೆ. Thank you madam. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಪ್ರಾಸ್ತಾವಿಕ ಮಾತಾಡಿದಂತ ತಮಗೆ ಧನ್ಯವಾದಗಳು. ಈಗ ಸ್ವಾಗತವನ್ನು ಕೋರಲಿದ್ದಾರೆ ನಮ್ಮ ತಾಲೂಕು ಮತ್ತು ಎಲ್ಲ ಪದಾಧಿಕಾರಿಗಳು, ಮಾನ್ಯ ಶಾಸಕರು ಈಗ ಉಚಿತ ಟಿಕೆಟ್ ಅನ್ನ ಹರಿಯುವ ಮೂಲಕ ಈ ಒಂದು ಶಕ್ತಿ ಯೋಜನೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಸರ್. ಧನ್ಯವಾದಗಳು ಸರ್. ಹಾಗೆ ನಮ್ಮ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಚಾಲನೆ ನೀಡಿದ್ದಾರೆ.
ಪ್ಯಾಸೆಂಜರ್ ಒಬ್ರಿಗೆ ಕೊಡ್ರಿ ಸರ್, ಯಾರಿಗಾರ ಒಬ್ರಿಗೆ ಕೊಡ್ರಿ ಸರ್.
ದಯವಿಟ್ಟು ಇಬ್ರು ಮಹಿಳೆಯರು ಆ ಟಿಕೆಟ್ ಅನ್ನ ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ.
ಮಾನ್ಯ ಶಾಸಕರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಆದಂತ ಶ್ರೀಯುತ ಸರ್ ಅವರು ಉಚಿತ ಪ್ರಯಾಣದ ಟಿಕೆಟ್ ಅನ್ನ ಮಹಿಳೆಯರಿಗೆ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಸರ್, ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಜ್ಯೋತಿ ಬೇಳೂರು ಗೋಪಾಲಕೃಷ್ಣ ಸರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಇವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಬಹಳ ವಿಜೃಂಭಣೆಯಿಂದ, ಬಹಳ ಸಂತಸದಿಂದ ಪಾಲ್ಗೊಳ್ಬೇಕು. ಯಾಕೆಂತಂದ್ರೆ ಸರ್, ಮಾನ್ಯ ಅಧ್ಯಕ್ಷ.
ಜನಪರ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂತ ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರೇ, ಗ್ಯಾರಂಟಿ ಸಮಿತಿಯ ಎಲ್ಲ ನಮ್ಮ ಸದಸ್ಯರುಗಳೇ, ಇಲ್ಲಿ ಸೇರಿರುವಂತಹ ಎಲ್ಲ.
ಕಳೆದ 2 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತ ಈ ಒಂದು ಶಕ್ತಿ ಯೋಜನೆಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇವರು ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಶ್ರಮಿಸಿ 500 ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ, ಸುರಕ್ಷಿತ ಪ್ರಯಾಣವನ್ನು ಬೆಳೆಸಲಿಕ್ಕೆ ಕಾರಣೀಭೂತರಾದಂತ ಈ ಒಂದು ಚಾಲಕರು. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ತಿಂಗಳಾಯ್ತು. ಈ ಶುಭ ಸಂದರ್ಭದಲ್ಲಿ ನಾವು ಬರೋಕ್ಕಿಂತ ಮುಂಚೆ ಈ ರಾಜ್ಯದ ಜನರಿಗೆ ಒಂದು ಭರವಸೆ ಕೊಟ್ಟಂತ ಒಂದು ಸ್ಕೀಮ್ ಅನ್ನ ಒಂದು ತಂದಿದ್ದೀವಿ. ಅದೇ ಗ್ಯಾರಂಟಿಯ ಒಂದು ಸ್ಕೀಮ್. ಅದರ ಇವತ್ತು 500 ಕೋಟಿ ಜನ ಈ ರಾಜ್ಯದಲ್ಲಿ ಪ್ರಯಾಣ ಮಾಡಿರುವ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿಯವರು ಮಾಡಿರುವಂತ ಇವತ್ತಿಗೆ 500 ಕೋಟಿ ಜನ ಇವತ್ತು ಪ್ರಯಾಣ ಮಾಡಿದ ದಿನ ಇವತ್ತು. ಅದಕ್ಕಾಗಿ ಇವತ್ತಿನ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ತಾಲೂಕಿನ ನಮ್ಮ ಎಲ್ಲ ಹಿರಿಯ ನಾಯಕರು, ನಮ್ಮ ಗ್ಯಾರಂಟಿ ಯೋಜನೆಯ ತಾಲೂಕಿನ ಅಧ್ಯಕ್ಷರು ಆದಂತ ಸನ್ಮಾನ್ಯ BR ಜಯಂತಣ್ಣವರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಉಪ ಮಹಿಳೆಯರು 500 ಕೋಟಿ ಜನ ಅಂತ ಹೇಳಿದ್ರೆ ಇದು ಸಾಮಾನ್ಯ ಯೋಜನೆ ಅಲ್ಲ ಅನ್ನೋದನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ. ಯಾವ ಜನ ಇವತ್ತು ಈ 5 ಗ್ಯಾರಂಟಿಗಳನ್ನು ವಿರೋಧ ಮಾಡ್ಕೊಂಡು ಬಂದ್ರು, ಯಾವ ಪಕ್ಷದವರು ಇವತ್ತು 5 ಗ್ಯಾರಂಟಿಗಳನ್ನ ಟೀಕೆವನ್ನ ಮಾಡಿದ್ರು, ಆ ಟೀಕೆ ಮಾಡಿದವರಿಗೆ ಇವತ್ತು ಸರಿಯಾದ ಉತ್ತರವನ್ನ ನನ್ನ ತಾಯಿದವರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಯಾತಕ್ಕಾಗಿ ನೀವು ಟೀಕೆ ಮಾಡ್ತೀರಿ? ಈ ರಾಜ್ಯದ 54,000 ಕೋಟಿಯನ್ನ, ರಾಜ್ಯದ 54,000 ಕೋಟಿಯನ್ನ ಒಂದು ವರ್ಷಕ್ಕೆ ವಿನಿಯೋಗ ಮಾಡ್ತಾ ಇದ್ದೀವಿ ನಾವಿವತ್ತು. ಇದು ಜನಸಾಮಾನ್ಯರಿಗೆ, ಮಹಿಳೆಯರಿಂದ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಇವತ್ತು ಮಹಿಳೆಯರು ಕೇವಲ ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕೆ ಅಲ್ಲ. ಇವತ್ತು ಒಬ್ರು ಬ್ಯಾಂಕಿಗೆ ಹೋಗೋರು ಇರ್ಬೋದು, ಸ್ಕೂಲಿಗೆ ಹೋಗುವಂತ ಹೆಣ್ಣು ಮಕ್ಕಳು ಇರ್ಬೋದು, ಕೆಲಸಕ್ಕೆ ಹೋಗುವಂತ ಕಾರ್ಮಿಕ ಇಲಾಖೆಗೆ ಹೋಗುವಂಥವ್ರು ಇರ್ಬೋದು, ಫ್ಯಾಕ್ಟ್ರಿಗೆ ಹೋಗುವಂಥವ್ರು ಇರ್ಬೋದು, ಮತ್ತೆ ನೌಕರಿಗಾಗಿ ಬೇರೆ ಬೇರೆ ಕಡೆ ಹೋಗುವಂಥವ್ರು ಇರ್ಬೋದು, ಎಲ್ಲರಿಗೂ. ಮತ್ತೆ ಜನಸಾಮಾನ್ಯರ ಮಹಿಳೆ ಇವತ್ತು ಆರಾಮಾಗಿ ತನ್ನ ಎಲ್ಲಾ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ ಅಂದ್ರೆ ರಾಜ್ಯದ ಅತ್ಯಂತ ಓಡಾಡುವಂತ ಶಕ್ತಿ ಒಂದು ಕೊಟ್ಟಂಥದ್ದು ಇವತ್ತು ಈ ಒಂದು ಯೋಜನೆ ಅಂತ ನನಗೆ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ ಇವತ್ತು. ಅದರ ಜೊತೆಗೆ ಸ್ತ್ರೀ ಶಕ್ತಿ ಸಂಘಗಳನ್ನು ಕಟ್ಟಿಕೊಂಡು ಇವತ್ತು ಎಲ್ಲ ದೇವಸ್ಥಾನಗಳಿಗೆ ಹೋಗೋ ಮೂಲಕ ಎಲ್ಲ ದೇವಸ್ಥಾನಗಳನ್ನ ನೋಡ್ಕೊಂಡು ಪೂಜೆ ಮುಗಿಸ್ಕೊಂಡು ಇವತ್ತು ಬರುವಂತ ದಿನಗಳನ್ನು ಸಹ ನಾವು ನೋಡಿದ್ದೀವಿ. ಅಂದ್ರೆ ಮಹಿಳೆಯರಿಗೆ ಇಷ್ಟೊಂದು ಸುಲಭವಾಗಿ ಈ ತರ ಬಸ್ ಸೌಲಭ್ಯ ಕೊಟ್ಟಂತದ್ದು ನಿಜವಾದ ಸರ್ಕಾರ, ರಾಜ್ಯದ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇದರ ಜೊತೆಗೆ ನಾನು ಅಧಿಕಾರಿ ಮಿತ್ರರಿಗೆ ಮತ್ತು ಇಲ್ಲಿಯ ಮ್ಯಾನೇಜರ್ ಇರ್ಬೋದು, ಇಲ್ಲಿಯ ನಮ್ಮ ಸಿಬ್ಬಂದಿ ವರ್ಗದವರು, ಡ್ರೈವರ್ ಮತ್ತು ಕಂಡಕ್ಟರ್ಗಳು ಇರ್ಬೋದು, ಇವರೆಲ್ಲರಿಗೂ ನಾವು ಸನ್ಮಾನ ಮಾಡಿದ್ದೀವಿ ಇವತ್ತು. ಯಾತಕ್ಕಾಗಿ ಸನ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ರೆ, 500 ಕೋಟಿ ಜನರನ್ನ ಇವತ್ತು ಹೆಣ್ಣು ಮಕ್ಕಳನ್ನ ಕರೆದುಕೊಂಡು ಹೋಗಿ ಇವತ್ತು ಒಂದು ದೊಡ್ಡ ಸಾಧನೆ ಮಾಡಿ ರಾಜ್ಯ ಸರ್ಕಾರಕ್ಕೂ ಒಂದು ಹೆಸರು ತಂದು ಕೊಟ್ಟಿದ್ದೀರಿ, ನಮ್ಮ KSRTCಗೂ ಒಂದು ಹೆಸರು ತಂದು ಕೊಟ್ಟಂತ ಕೀರ್ತಿ ಕೊಟ್ಟಿದ್ದಕ್ಕೋಸ್ಕರ ನಿಮಗೆ ಇವತ್ತು ಇಲ್ಲೆಲ್ಲರಿಗೂ ನಾವು ಸನ್ಮಾನವನ್ನ ಮಾಡಿದ್ದೀವಿ. ಇವತ್ತು ಈ ದೇಶದಲ್ಲಿ ಇವತ್ತು ಬಡತನ ಬಹಳಷ್ಟಿದೆ. ಬಹಳ ಜನರಿಗೆ ಬಡತನ ಅನ್ನೋದು ಗೊತ್ತಿಲ್ಲ ಅಂತ ಮಾತಾಡ್ತಾರಲ್ಲ. ಯಾರು ಇವತ್ತು ನಮ್ಮ ಫ್ರೀಯಲ್ಲಿ ಟಿಕೆಟ್ ಅನ್ನ ತಗೊಂಡು ಓಡಾಡುವ ಕೆಲವು ಬಿಜೆಪಿಯ ಹೆಣ್ಣು ಮಕ್ಕಳು ಅದರಲ್ಲಿ ಒಂದು ವಾಟ್ಸಪ್ ಅಲ್ಲಿ ಹಾಕ್ತಾರೆ, ಇದು ಬೇಕಿತ್ತ, ಇದು ಬೇಕಿತ್ತ ಅಂತ. ಆಯಮ್ಮನ ಫ್ರೀಯಾಗಿ ಹೋಗ್ತಾ ಇರ್ಬೇಕಂದ್ರೆ, ಅಂದ್ರೆ ಅವರಿಗೆ ಬಿಜೆಪಿಯ ವಿರೋಧ ಮಾಡಬೇಕೋಸ್ಕರ ಅಲ್ಲಲ್ಲಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಬಿಡ್ತಾರೆ. ನಿಜವಾದ ಇವತ್ತು ಹೆಣ್ಣು ಮಕ್ಕಳು ಯಾರ್ಯಾರು ಓಡಾಡ್ತಾರೆ ಅವ್ರು ಯಾರು ಇವತ್ತು ಬಿಟ್ಟಿಲ್ಲ, ಇವತ್ತು ಯಾರು ಬಿಟ್ಟಿಲ್ಲ. ಅವರಿಗೆ ಸಿಕ್ಕಿದೆ, ಆ ಖುಷಿ ತಂದಿದೆ. ಯಾರಾದ್ರೂ ಫ್ರೀ ಯಾರು ಕೊಡ್ತಾರ್ರಿ? ಇಲ್ಲಿಂದ ಬೆಂಗಳೂರುವರೆಗೆ, ಇಲ್ಲಿಂದ ಮಂಗಳೂರುವರೆಗೆ, ಇಲ್ಲಿಂದ ಇವತ್ತು ಬೆಳಗಾವಿವರೆಗೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿಕ್ಕೂ ಅವಕಾಶಗಳಿದೆ. ಒಂದು ಕಡೆ ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾತು ಹೇಳ್ತಾರೆ ಇವತ್ತು ನಮ್ಮ ಈ ಗ್ಯಾರಂಟಿಯ ಫ್ರೀ ಬಸ್ ವಿಚಾರವಾಗಿ. ಈ ಫ್ರೀ ಬಸ್ ಕೊಟ್ಟಿದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಮಾಡಿ ಒಂದು ಲೆಟರ್ ಬರೀತಾರೆ. ಏನಂತ ಗೊತ್ತಾ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಯಲ್ಲಿರುವಂತಹ ಫ್ರೀ ಬಸ್ ಕೊಟ್ಟಿದ್ರಿಂದ ಧಾರ್ಮಿಕ ಕ್ಷೇತ್ರಗಳು ತುಂಬಿ ತುಳುಕ್ತದೆ, ನಿಮಗೆ ಅಭಿನಂದನೆಗಳು ಅಂತ ಹೇಳಿದ್ದಾರೆ. ಅಂದ್ರೆ ಅವ್ರು ಹೇಳಿದ್ದು ಸುಳ್ಳ?
ಇವರು ಬೇಕಾಗಿ ಕಾಟಾಚಾರಕ್ಕೋಸ್ಕರ ಬಿಜೆಪಿ ಅಲ್ಲಲ್ಲಿ ಇದರ ಫೇಸ್ಬುಕ್ ಅಲ್ಲಿ ಈ ತರ ಹೇಳಿಕೆಗಳನ್ನು ಕೊಡ್ತಾರೆ. ಯಾರು ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳುವಂತ ಶಕ್ತಿ ಯಾರಿಗೂ ಇಲ್ಲ ಈ ರಾಜ್ಯದಲ್ಲಿ. ಕಡು ಬಡವನ ಇವತ್ತು ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಏನು ಸಾಮಾನ್ಯ ವಿಚಾರವಲ್ಲ. 5 ಕೆಜಿ 10 ಕೆಜಿ ಅಕ್ಕಿ ವಿಚಾರ ಸಾಮಾನ್ಯ ವಿಚಾರವಲ್ಲ. ಎಷ್ಟೋ ಜನರ ಮನೆಯಲ್ಲಿ ಊಟ ಇಲ್ಲದೆ ಇರುವಂತ ಸಂದರ್ಭ ನಾವು ನೋಡಿದ್ದೀವಿ. ಅಂತ ಅವಕಾಶಗಳನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಕರೆಂಟ್ ಇವತ್ತು ಫ್ರೀ ಕೊಟ್ಟಿರುವಂತದ್ದು. ಇವೆಲ್ಲ ಸಾಮಾನ್ಯ ವರ್ಗದವರು ಬಡತನದಿಂದ ಮುಕ್ತರಾಗಿ ಮೇಲು ಬರ್ತಾರೆ. ಸಾಮಾನ್ಯ ವರ್ಗದವರು ಬಡತನದಿಂದ ಮುಕ್ತರಾಗಿ ಮೇಲು ಬರುವಂತ ಅವಕಾಶ ಸಿಕ್ಕಿದೆ ಅವರಿಗೆ. ಎಷ್ಟೋ ಹೆಣ್ಣು ಮಕ್ಕಳು ಹೇಳ್ತಾ ಇದ್ರು, ಸರ್ ನಮ್ಮ ಮನೆಗೆ ಒಂದು LED TV ತಗೊಂಡಿದೀವಿ ಸರ್, ನಮ್ಮ ಮನೆಗೆ ಒಂದು ಬಾವಿ ತೆಗ್ಸಿದೀವಿ ಸರ್, ನಮ್ಮ ಮನೆಯಲ್ಲಿ ಬೋರ್ವೆಲ್ ಹೋಗ್ಸಿದೀವಿ ಸರ್, ತಗೊಂಡಿದೀವಿ ಸರ್, ಮತ್ತೆ ಹಲವಾರು ಸೀರೆ ಕೊಡ್ಸಿದೆ, ಅದು ಕೊಡ್ಸಿದೆ ಅಂತ ಅವ್ರು ಎಷ್ಟು ನಮ್ಮ ಹೆಣ್ಮಕ್ಳಿಗೆ ಅದೆಲ್ಲ ಹೇಳೋದು ಎಷ್ಟು ಖುಷಿ ಆಗುತ್ತೆ. ಈ ರೀತಿ ಆದಂತ ಯೋಜನೆಯನ್ನ ಟೀಕೆ ಮಾಡೋರು ಬಹಳ ಜನ ಇದ್ದಾರೆ. ಈ ಟೀಕೆ ಮಾಡೋರು ಏನಾದ್ರು ಈ 5 ಗ್ಯಾರಂಟಿಯನ್ನ ಮುಂದೆ ಅವ್ರು ಏನಾದ್ರು ನಿಲ್ಲಿಸ್ತೀನಿ ಅಂತ ಬೇಕಾದ್ರೆ ಕೊಡ್ತಾರೆ ಕೇಳಿ, ಅವ್ರು ಗ್ಯಾರಂಟಿ ಹೇಳ್ತಾರೆ ಅಂತ ಕೇಳಿ ಬೇಕಾದ್ರೆ ಅವ್ರು ಯಾರಾದ್ರು. ಈ ಗ್ಯಾರಂಟಿಯನ್ನ ನಾವು ಕೊಡೋದಿಲ್ಲ, ನಾನು ಯಾರು ಕೊಡೋದಿಲ್ಲ ಅಂತ ಟೀಕೆ ಮಾಡೋರು ಮುಂದೆ ಹೇಳ್ತಾರೆ ಅವರು, ಹೇಳಕ್ಕೆ ಸಾಧ್ಯನೇ ಇಲ್ಲ. ಈ ಗ್ಯಾರಂಟಿ ಯೋಜನೆ ಯಾರೇ ಟೀಕೆ ಮಾಡಿದ್ರು ಸಹ 5 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರುವವರೆಗೂ ಈ ಗ್ಯಾರಂಟಿ ಯೋಜನೆಯನ್ನು ನಿಮಗೆ ಕೊಡ್ತೇವೆ ಅಂತ ಮಾತನ್ನು ಇವತ್ತು ನಾವು ಹೇಳ್ತೇನೆ ಬಂಧುಗಳೇ. ಇವತ್ತು ಯಾವ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಬಹಳ ಬಡ್ಕೊಳ್ತಾರೆ, ಎಲ್ಲಿ ಬಹಳ ಜನ ಟಿವಿಯಲ್ಲಿ ಕೆಲವರು ಹೇಳಿಕೆ ಕೊಡ್ತಾರೆ, ಎಲ್ಲಿ ಬಂತ ಬಂತ ಗ್ಯಾರಂಟಿ ಯೋಜನೆ ಅಂತ ಕೇಳ್ತಾರೆ. ಅಂದ್ರೆ ಅವನಿಗೆ ಏನ್ ಗೊತ್ತಿರ್ತದೆ? ಅವರಿಗೆ ಗ್ಯಾರಂಟಿ ಯೋಜನೆ ತೆಗೆದುಕೊಂಡವ್ರಿಗೆ ಗೊತ್ತಿದೆ, ಎಲ್ಲೋ ಒಂದು ತಿಂಗಳ ಕೊಡೋದು ಲೇಟ್ ಆಗ್ಬೋದು, ಒಂದು ತಿಂಗಳ ಬಿಟ್ರೆ 2 ತಿಂಗಳ ಬಿಟ್ರೆ 3ನೇ ತಿಂಗಳಿಗೆ ಕೊಡ್ತೇವೆ ನಾವು, ಯಾವತ್ತೂ ನಾವು ನಿಲ್ಸಿದಿಲ್ಲ. ಆದ್ರೆ 54,000 ಕೋಟಿಯನ್ನು ಇವತ್ತು ಬಜೆಟ್ ಅಲ್ಲಿ ಇಟ್ಟು ಪ್ರತಿ ತಿಂಗಳು ಸಹ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ. ಒಂದೊಂದು ತಿಂಗಳಲ್ಲಿ ಕೊಡಕ್ಕಾಗಿಲ್ಲ ಅಂದ್ರೆ ಮಧ್ಯದ ತಿಂಗಳು ಬರ್ತದೆ. ಇದು ಮುಂಚಿಂದಲೂ ಸಹ ಕೆಲವು ಪೆನ್ಷನ್ ಬರುವ ಹಂಗೆ ಆಗ್ತಿತ್ತು, ಒಂದೊಂದು ತಿಂಗಳು ಬರಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಕೊಡುವಂತ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಂತದ್ದು ಇದೆ ಇವತ್ತು. ಅದರಿಂದ ನನಗೆ ಬಹಳ ಪ್ರಿಯವಾದಂಥದ್ದು ಈ ಗ್ಯಾರಂಟಿ ಯೋಜನೆ. ಜನ ಸಾಮಾನ್ಯರು ಬದುಕಲಿಕ್ಕೆ ಅವಕಾಶ ಸಿಕ್ಕಿದೆ. ಎಷ್ಟೋ ಜನ ಹಳ್ಳಿಯ ರೈತ ನಮ್ಮ ಹೆಣ್ಣು ಮಕ್ಕಳು 1100 ರೂಪಾಯಿ 10 ಸಿಲಿಂಡರ್ ಬಂದಂತ ಸಂದರ್ಭದಲ್ಲಿ ಎಲ್ಲ ಸಿಲಿಂಡರ್ ಅನ್ನ ಮನೆಯ ಮೂಲೆಯಲ್ಲಿ ಇಟ್ಟಿದ್ರು. ಇವತ್ತು ಆ ಸಿಲಿಂಡರ್ ಎಲ್ಲರ ಮನೆಗೆ ಉರಿತಾ ಇದೆ ಅಂತ ಹೇಳಿದ್ರೆ ಇದು ಗ್ಯಾರಂಟಿ ಯೋಜನೆಯ ಒಂದು ಪ್ರತಿಫಲವಾಗಿ ಸಿಕ್ಕಿರುವಂತ ಕೊಡುಗೆ ಅಂತ ನನಗೆ ಹೆಮ್ಮೆಯಿಂದ ಹೇಳ್ತೇನೆ. ಬೇಕಾದ್ರೆ ಹೇಳ್ಬಿಡ್ಲಿ, ಹಳ್ಳಿ ಕಡೆ ನಮ್ಮ ಊರ್ ಕಡೆ ಎಲ್ಲ ನೋಡಿದ್ದೇನೆ, ಅದ 1100 ರೂಪಾಯಿ ಆಗಲ್ಲ ಸರ್ ನಮ್ಮ ಹತ್ರ ಅಂತ ಕೂಲಿ ಕಾರ್ಮಿಕರೆಲ್ಲ ಅದನ್ನ ಮೂಲೆಗಿಟ್ಟಿದ್ರು. ಈಗ 2000 ರೂಪಾಯಿ ಬಂದ ಮೇಲೆ 1000, ಈಗ ಅದೇನು 1100 ರೂಪಾಯಿ 200 ಕಮ್ಮಿ ಆಗಿದೆ, 900 ರೂಪಾಯಿ ಹತ್ರ ಬಂದು ತಗೊಂಡು ಇನ್ನು ಉಳಿಕೆದು ಅಜ್ಜಿದ್ರು ಅದಕ್ಕೆ ಇದಕ್ಕೆ ಖರ್ಚಿಗೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂದು ಹೆಮ್ಮೆ ತರುವಂತ ಯೋಜನೆ ಆಗಿದೆ ಬಂಧುಗಳು ಇವತ್ತು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಇವತ್ತು ಬೆಳಗ್ಗೆ 500 ಕೋಟಿಯ ಜನರದ ಒಂದು ಟಿಕೆಟ್ ಅನ್ನ ನಮ್ಮ ತಾಯಿಗೆ ಕೊಡುವ ಮೂಲಕ ಇವತ್ತು ಈ ರಾಜ್ಯದ ಜನರಿಗೆ ಅದನ್ನ ಕೊಟ್ಟಿದ್ದಾರೆ. ನನಗೆ ಖುಷಿಯಾಗಿ, ಸಾಮಾನ್ಯ ವಿಚಾರ ಅಲ್ಲ ಜನರನ್ನ 500 ಕೋಟಿ ಜನ ಪ್ರಯಾಣ ಮಾಡ್ತಾರೆ ಅಂತ ಬಂದ್ರೆ ಫ್ರೀ ಆಗಿ ಅಂತ ಹೇಳಿದ್ರೆ ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳ್ತೀರಲ್ಲ ಬಿಜೆಪಿಯವರೇ, ನೀವು ನಿಮ್ಮ ಯೋಗ್ಯತೆಗೆ 5 ವರ್ಷದಲ್ಲಿ ಒಂದು ಬಸ್ ಕೊಡಕ್ ನಿಮಗೆ ತಾಕತ್ತಿರ್ಲಿಲ್ಲ. ಒಂದೇ ಒಂದು ಬಸ್ ನಿಮಗೆ ಕೊಡ್ಲಿಕ್ಕಾಗಿಲ್ಲ. 5 ವರ್ಷದಲ್ಲಿ ಒಂದು ಹೊಸ ಬಸ್ ಕೊಟ್ಟಿಲ್ಲ. ಈ ವರ್ಷ ನಮ್ಮ ಸರ್ಕಾರ ಗ್ಯಾರಂಟಿ ಕೊಟ್ಟು ಸಹ 3500 ಹೊಸ ಬಸ್ ಅನ್ನ ಕೊಟ್ಟಿದ್ದೀವಿ ನಾವು. ನಮ್ಮ ಸಾಗರಕ್ಕೆ ಸುಮಾರು 8 ಬಸ್ 9 ಬಸ್ ಬಂದಿದೆ, ಹೊಸ ಬಸ್. ಅದನ್ನ ಬಂದ ತಕ್ಷಣ ಎಲ್ಲಿ ಬಿಟ್ಟಿದ್ದೇನೆ ಗೊತ್ತಾ? ನಾನು ಫಸ್ಟ್ ಬಿಟ್ಟಿದ್ದೆ ಮಣಿಪಾಲಿಗೆ ಬಿಟ್ಟಿದ್ದೇನೆ ನಾನು, ಎರಡನೇದು ಎನ್ಲಾಕಿಗೆ ಬಿಟ್ಟಿದ್ದೇನೆ, ಮೂರನೇದು ಮಂತ್ರಾಲಯಕ್ಕೆ ಬಿಟ್ಟಿದ್ದೇನೆ, ಒಂದು ಹೋಗ್ಲಿ ಅಂತ ಹೇಳಿ ಬಿಟ್ಟಿದ್ದೇನೆ. ಅಂದ್ರೆ ಜನ ಸಾಮಾನ್ಯರು ಹೋಗುವಂತ ಕ್ಷೇತ್ರದಲ್ಲಿ ಇವತ್ತು ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟು ಸಹ ಇವತ್ತು ಹಣಕಾಸಿನಲ್ಲಿ ತೊಂದರೆ ಇಲ್ಲ ರೀತಿಯಲ್ಲಿ ಇವತ್ತು ನೋಡ್ಕೊಳ್ತೀವಿ ಅಂತ ಹೇಳಿದ್ರೆ ಬಸ್ ಬಂದಿದೆ, ಗ್ಯಾರಂಟಿ ಆಗಿದೆ. ಇವತ್ತು ಇನ್ನೂ 22 ಬಸ್ ಬರ್ತಾ ಇದೆ, ಇನ್ನು 20 ಬಸ್ ಮೇಲೆ ನಮಗೆ ಇವತ್ತು ಸಾಗರಕ್ಕೆ ಬರ್ತಾ ಇದೆ. ಯಾವ ಹಳ್ಳಿಯಲ್ಲಿ ಇವತ್ತು ಬಸ್ಸುಗಳು ಸಂಚಾರ ಹೋಗ್ತಾ ಇಲ್ಲ, ಆ ಹಳ್ಳಿಗೆ ಬಿಡ್ಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದೇನೆ. ಮತ್ತೆ 2 ಬಸ್ಸನ್ನ ಸಿಟಿಗೆ ಈಗಾಗಲೇ ಮಾನ್ಯ ಮಂತ್ರಿಗಳು ಕೊಟ್ಟಿದ್ದಾರೆ. 2 ಬಸ್ ಯಾವ್ದಾದ್ರು ಇದ್ರು ಎಲೆಕ್ಟ್ರಿಕ್ ಬಸ್ ಅನ್ನ ಮಾನ್ಯ ಸಚಿವರಾದಂತ ಹಿರಿಯರಾದಂತ ರಾಮಲಿಂಗ ರೆಡ್ಡಿ ಅವರು ಸಾಗರಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. 2 ಬಸ್ ಸದ್ಯದಲ್ಲಿ ಬರ್ತಾರೆ, ಅದು ಸಿಟಿಯಲ್ಲಿ ಓಡಾಡ್ಲಿಕ್ಕೆ ಬರುತ್ತೆ. ಜಾಸ್ತಿ ಬೇಡ, 2 ಸಾಕು ಅಂತ ಹೇಳಿದ್ದೀನಿ. ಡಿಮ್ಯಾಂಡ್ ಆದ್ರೆ ಇನ್ನೊಂದ್ 2 ಬಸ್ ಕೊಡ್ಲಿಕ್ಕೆ ಅವಕಾಶ ಇದೆ. ಅದರ ಜೊತೆಗೆ ಇದು ಹಿಂದೆ ನಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರಮಾನಾಥ್ ರೈ ಅವರು ಅವತ್ತು ನಮ್ಮ KSRTC ಅವತ್ತು ಮಿನಿಸ್ಟರ್ ಆಗಿದ್ರು. ಆ ಕಾಲದಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಅನ್ನ ಮಾಡಿದ್ರು, ಬಹಳ ವರ್ಷ ಆಯ್ತು. ಈಗ ನಮ್ದ ಸರ್ಕಾರದಲ್ಲಿ ರಾಮಲಿಂಗ ರೆಡ್ಡಿ ಅವರು 4 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಾ ಇದ್ದಾರೆ ಇವತ್ತು. ಇದಕ್ಕೆ ಇದನ್ನು ಅಭಿವೃದ್ಧಿ ಪಡಿಸಬೇಕಂತ ಹೇಳಿ ಈಗಾಗಲೇ ಬಹಳ ಸುಂದರವಾದಂತ ಒಂದು ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ಹೇಳಿ ಈಗ 4 ಕೋಟಿ ರೂಪಾಯಿಗೆ ಪ್ರಸ್ತಾವನೆ ಕಳಿಸಿದ್ದೆ. ಅದಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗ್ತಾ ಇದೆ. ಅದು ಬಂದ್ರೆ ಸಹ ಒಳ್ಳೆ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ಮಾಡಬೇಕು ಅನ್ನೋ ಉದ್ದೇಶ ನಾವು ಇಟ್ಕೊಂಡಿದ್ದೀನಿ. ಹಿಂದೆ ನಮ್ಮ ಕಾಲದಲ್ಲಿ ಇದ್ದಾಗ ನಾನಿದ್ದಾಗಲೂ ಸಹ ಪ್ರೈವೇಟ್ ಬಸ್ಗಳು ಅವಾಗಲೇ ನಾನೇ ಮಾಡಿಸಿದ್ದೆ. ನಾನು ಇರ್ಬೇಕಾದ್ರೆ ಆ ಬಸ್ ಸ್ಟ್ಯಾಂಡ್ ಅಲ್ಲೂ ಮಾಡಿಸಿದ್ದೆ. ಅಲ್ಲೂ ರಗಳೆ ಆಗಿತ್ತು, ಬಹಳ ಜನ ಅಲ್ಲಿ ಬೇಡ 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 ಅಂತ ಬಹಳ ಜನ ಹೇಳಿದ್ರು. ಆದ್ರೆ ನಾನ್ ಕೇಳಲಿಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲೇ ಆಗ್ಬೇಕಂತ ಹೇಳಿ ಅಲ್ಲಿ ಹಾಕ್ಸ್ಕೊಟ್ಟು ಇವತ್ತು ಚೆನ್ನಾಗಿ ನಡೀತಾ ಇದೆ. ಹೀಗೆ ಇವತ್ತು ಸರ್ಕಾರದ ಯೋಜನೆಗಳು ರಾಜ್ಯದ ಜನರಿಗೆ ಮುಟ್ತಾ ಇದೆ. ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದಂಥ ಹಿರಿಯರಾದ ಜಯಂತ್ ಅಣ್ಣವರ ನೇತೃತ್ವದ ತಂಡಗಳು ಇಲ್ಲಿ ಏನಿದ್ದೀರಿ, 14ರಿಂದ 15 ಜನ ಇದ್ದೀರಿ ನಿಮ್ಮ ತಂಡ. ಇವತ್ತು 99% ಹತ್ತತ್ರ ಇರ್ಬೋದು ಸಾಗರದ ಜನರಿಗೆ ಮುಟ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಆಗುತ್ತೆ. ಉದಾಹರಣೆ ಹೇಳ್ತಾ ಇದ್ದೀನಿ, ಸಾಗರದಲ್ಲಿ ಒಟ್ಟು ಟೋಟಲ್ 12,500 ಕೋಟಿ ಇಲ್ಲಿಗೆ ವೆಚ್ಚ ಆಗಿದೆ ಟೋಟಲ್ ಇಲ್ಲಿ ಬಂದಿರುವಂತದ್ದು. ಹಾಗೆ ಉಚಿತವಾಗಿ 1 ಕೋಟಿ 4 ಲಕ್ಷ ಮಹಿಳೆಯರು ಉಚಿತವಾಗಿ ಓಡಾಡಿದ್ದಾರೆ ಸಾಗರದಲ್ಲಿ. 1 ಕೋಟಿ 4 ಲಕ್ಷ ಜನ ನಮ್ಮ ಸಾಗರದಿಂದ ಇವತ್ತು ಓಡಾಡಿದ್ದಾರೆ. ನಾನು ಒಂದು ಕತೆ ಹೇಳಿದ್ನಲ್ಲ ನಿಮಗೆ, ಒಂದ್ ಹೆಣ್ಣು ಮಗಳು ಕಾರವಾರಕ್ಕೆ ಹೋಗಿ ಆರಾಮಾಗಿ ಬರ್ತಾ ಇದ್ದಾರೆ ನಮ್ಮ ಫ್ರೀ ಬಸ್ಸಲ್ಲಿ. ಆ ದುಡ್ಡು ಉಳಿತಾ, ಸಿಲಿಂಡರ್ ಉಳಿತಾ, ಕರೆಂಟ್ ಬಿಲ್ ಉಳಿತಾ, ಆಮೇಲೆ ಅಕ್ಕಿ ಉಳಿತಾ, ಎಲ್ಲ ಉಳಿದ್ರೆ ಎಷ್ಟು ಚೆನ್ನಾಗಿ ಅವ್ರ ಸಂಸಾರ ಚೆನ್ನಾಗಿ ನಡೀಬಹುದು ಅಂತ ಉದಾಹರಣೆ ನಿಮಗೆ ಕೊಡ್ತಾ ಬಹಳ ಖುಷಿಯಾಗಿದೆ. ಈ ಯೋಜನೆ ಸತತವಾಗಿ ನಮ್ಮ 5 ವರ್ಷಗಳ ಕಾಲ ಈ ಯೋಜನೆ ನಡಿಬೇಕು ಅನ್ನೋದು ಉದ್ದೇಶ. ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ರಾಮಲಿಂಗ ರೆಡ್ಡಿ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಬಂಧುಗಳೇ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಗ್ಯಾರಂಟಿ ಯೋಜನೆಯ ನಮ್ಮ ಈ ಒಂದು ಶಕ್ತಿ ಯೋಜನೆಯನ್ನ 500 ಕೋಟಿ ತಲುಪಿದ್ರಿಂದ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿದಾಗ ಸಾರ್ವಜನಿಕರು ನೀವೆಲ್ಲರೂ ಬಂದು ಇಲ್ಲಿ ನಮ್ಮ ಗ್ಯಾರಂಟಿ ಯೋಜನೆ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ತುಂಬಾ ಯಶಸ್ವಿಯಾಗಿದೆ. ಹೆಣ್ಮಕ್ಕಳು ಮತ್ತು ಗ್ಯಾರಂಟಿ ಯೋಜನೆ ಸದಸ್ಯರುಗಳು ಆ ಬಸ್ ಹತ್ಕೊಂಡು ಒಂದ್ ರೌಂಡ್ ಸಾಗರ ಸಿಟಿ ಸುತ್ತಾಕಿ ತಾವು ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ನಾನು ಇವತ್ತು. ಯಾಕಂದ್ರೆ ಆ ಸನ್ಮಾನ ಮಾಡಿದಕ್ಕೆ ಅವರಿಗೂ ಸಾರ್ಥಕ ಇರುತ್ತೆ ಅದು. ಯಾಕಂದ್ರೆ ಒಂದು ಸನ್ಮಾನ ಮಾಡಿದೆ ಅಂತ ಹೇಳಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಇವತ್ತು KSRTC ಎಲ್ಲ ನನ್ನ ಸಿಬ್ಬಂದಿ ವರ್ಗದವರಿಗೂ ಸಹ ನಿಮ್ಮ ಸೇವೆ ಅಪಾರವಾಗಿ ಕೊಟ್ಟಿದ್ದೀರಿ ಜನ ಸಾರ್ವಜನಿಕರಿಗೆ. ನಿಮಗೂ ಸಹ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆ ನಿಮ್ಗೆಲ್ಲರೂ ಅವರಿಗೆ ಬರಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನನಗೂ ಸಹ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟ.
ಸಲ್ಲಿಸ್ತಾ ಇದ್ದಾರೆ. ಅಂತ ಮಹಾನುಭಾವರಿಗೆ ನಮ್ಮ ಸನ್ಮಾನ್ಯ ಶಾಸಕರು ಶಾಲನ್ನ ಮತ್ತು ಹಾರನ್ನ ತೊಡಿಸುವ ಮೂಲಕ ಸನ್ಮಾನಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರ ಒಂದು ಕಾರ್ಯಕ್ಕೆ ನಾವು ಅಣಿಯಾಗೋಣ, ಅಭಿನಂದಿಸೋಣ. Thank you sir, thank you.